ಸಾಧನೆಯ ಹಾದಿಯಲ್ಲಿ ತೊಡಕುಗಳಿದ್ದರೆ ನಾವು ಸರಿಯಾದ ದಾರಿಯಲ್ಲಿದ್ದೇವೆ ಎಂದರ್ಥ. If there are obstacles, it means you are on the right path. ನಮಸ್ಕಾರ ಸ್ನೇಹಿತರೆ, SNC all in one ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ. ವಿಡಿಯೋ ಚೆನ್ನಾಗಿದೆ, ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಬೇಲಿಯ ಗಿಡವಾಗಿ ಉಳಿಯಬೇಡ, ಆಕಾಶ ಮುಟ್ಟುವ ಮರವಾಗಲು ಪ್ರಯತ್ನಿಸು. Don't remain a fence plant, grow into a tree that touches the sky. ನೀವು ಎಷ್ಟು ಬಾರಿ ಸೋಲುತ್ತೀರಿ ಎನ್ನುವುದು ಮುಖ್ಯ ಅಲ್ಲ, ಎಷ್ಟು ಬಾರಿ ಏಳುತ್ತೀರಿ ಎನ್ನುವುದು ಮುಖ್ಯ. It doesn't matter how many times you fall. What matters is how many times you rise. ನಿಮ್ಮ ಪ್ರಯತ್ನಗಳನ್ನು ಯಾವತ್ತೂ ತಡೆಯಬೇಡಿ, ಏಕೆಂದರೆ ಯಶಸ್ಸಿಗೆ ಅಂತ್ಯವಿಲ್ಲ. Never stop trying, because success has no limits. ನಿಮ್ಮ ಭವಿಷ್ಯವನ್ನು ಬೇರೆಯವರು ರೂಪಿಸಲಿ ಎಂದು ಕಾಯಬೇಡಿ, ಅದನ್ನು ನೀವೇ ಕಟ್ಟಿಕೊಳ್ಳಿ. Don't wait for others to shape your future. Build it yourself. ನಾವು ಇಂದಿನ ನಮ್ಮನ್ನು ಉತ್ತಮಗೊಳಿಸಿದರೆ ನಾಳೆಯ ನಮ್ಮ ಜೀವನವೂ ಉತ್ತಮವಾಗಿರುತ್ತದೆ. If we improve ourselves today, our tomorrow will be better. ನಿಮ್ಮ ದಾರಿಯಲ್ಲಿ ಅಡೆತಡೆಗಳು ಬಂದರೂ ನಿಮ್ಮ ಗುರಿಯ ಕಡೆಗೆ ಮುನ್ನಡೆಯಿರಿ. Even if obstacles arise, keep moving towards your goal. ಸಾಧನೆಗೆ ಶ್ರಮ ಮತ್ತು ದೃಢ ನಿಶ್ಚಯ ಬೇಕು, ಅದೃಷ್ಟವಲ್ಲ. Achievement requires effort and determination, not luck. ಶ್ರಮ ಮತ್ತು ದೃಢ ನಿಶ್ಚಯದಿಂದ ಏನನ್ನು ಬೇಕಾದರೂ ಪಡೆದುಕೊಳ್ಳಬಹುದು, ಅದೃಷ್ಟದಿಂದಲ್ಲ. You can achieve your goals from hard work and determination, not from luck. ನಿನ್ನ ಭಯವನ್ನು ಗೆದ್ದಾಗ ನಿನ್ನ ಕನಸುಗಳತ್ತ ದಾರಿ ತೆರೆದಿರುತ್ತದೆ. When you conquer your fears, the path to your dreams opens up. ಹೊಸ ದಿನ ಹೊಸ ಅವಕಾಶಗಳನ್ನು ತರುತ್ತದೆ, ಅವುಗಳನ್ನು ಕಳೆದುಕೊಳ್ಳಬೇಡಿ. A new day brings new opportunities. Don't let them slip away. ಪತನವೊಂದೇ ಸೋಲಲ್ಲ, ಏಳದೇ ಇರುವುದು ಸೋಲು. Falling is not failure, but not rising again is. ಜೀವನದಲ್ಲಿ ಸಣ್ಣದು ಎಂದು ಯಾವುದನ್ನು ನಿರ್ಲಕ್ಷಿಸಬೇಡಿ, ಎಲ್ಲವೂ ಪ್ರಭಾವ ಬೀರಬಲ್ಲದು. Never ignore the small things in life, they all make a difference. ಪ್ರತಿ ಪ್ರಯತ್ನವೂ ನಿನ್ನ ಯಶಸ್ಸಿಗೆ ಒಂದು ಹೆಜ್ಜೆ ಹತ್ತಿರವಾಗುತ್ತದೆ. Every effort takes you one step closer to success.
ನೀವು ಹೇಗೆ ಯೋಚಿಸುತ್ತೀರೋ ಹಾಗೆಯೇ ನಿಮ್ಮ ಜೀವನ ರೂಪುಗೊಳ್ಳುತ್ತದೆ. Your life shapes itself the way you think. ದುಡಿಮೆಯನ್ನು ನೀನು ನಂಬಿದಷ್ಟು ನಿನ್ನ ಶಕ್ತಿ ಹೆಚ್ಚುತ್ತದೆ. Your strength grows as much as you believe in work. ಯಶಸ್ಸು ಸಿಗಬೇಕಾದರೆ ನೀವು ಶುರು ಮಾಡಬೇಕಾದ ಸಮಯ ಈಗ. If you want success, the time to start is now.
ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಿ. ನಮಸ್ಕಾರ.